ನಮಸ್ಕಾರ. ತುಂಬಾ ದಿನಗಳಾದ್ಮೇಲೆ ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟ್ ಬಂದಿರುವಂತದ್ದು. ಇನ್ನು ಮುಂದೆ ನೀವು ಕಾರ್ಡ್ ಇಟ್ಕೊಂಡು ರೇಷನ್ ಡಿಪೋಗಳಿಗೆ ತಿರುಗುವಂತ ಅವಶ್ಯಕತೆ ಇಲ್ಲ, ಎಲ್ಲಾನು ಡಿಜಿಟಲೈಸ್ ಮಾಡ್ತಾ ಇದ್ದಾರೆ ಇವಾಗ ಸರ್ಕಾರದವರು. ಸೊ ಏನಿದು ಡಿಜಿಟಲೈಸ್, ಇದರಿಂದ ನನಗೇನು ಉಪಯೋಗ, ನಾನು ಯಾವ ರೀತಿ ಏನ್ ಯೂಸ್ ಮಾಡ್ಕೋಬೇಕು, ಹಾಗೇನೆ APL BPL card ಬಗ್ಗೆನೂ ಒಂದಷ್ಟು ಗೊಂದಲ ಎಲ್ಲರಿಗೂ ಇರುತ್ತೆ, ಅದ್ರ ಬಗ್ಗೆ ಎಲ್ಲಾನು ವಿಡಿಯೋಲಿ ತಿಳಿಸ್ಕೊಡ್ತೀನಿ. ರೇಷನ್ ಕಾರ್ಡಿನ ಬಗ್ಗೆ ಬಂದಿರುವಂತ ಅಪ್ಡೇಟ್ಸ್ ಈ ವಿಡಿಯೋದಲ್ಲಿ ನಿಮಗಾಗಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಫುಲ್ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಈಗ ತುಂಬಾ ದಿನ ಆಗಿತ್ತು, ಏನು ಇವಾಗ BPL, APL ಮತ್ತೆ ಅಂತ್ಯೋದಯ ರೇಷನ್ ಕಾರ್ಡ್ಗೆ eKYC ಮಾಡಿಸ್ಕೊಳ್ಳೋದಕ್ಕೆ ನಮಗೆ ಹೋದ ತಿಂಗಳು ಕಡೆಯ ದಿನಾಂಕ ಆಗಿತ್ತು. ಅದಾದ ಮೇಲೆ ಇವರು ಎಕ್ಸ್ಟೆನ್ಷನ್ ಮಾಡಿಲ್ಲ. ಸೊ ನೀವೇನಾದ್ರೂ eKYCನ ಮಾಡಿಸ್ಕೋಬೇಕು ಅಂತ ಏನಾದರೂ ಇದ್ರೆ ಅಥವಾ ನೀವು ತಿದ್ದುಪಡಿನ ಮಾಡಿಸ್ಕೋಬೇಕು ಅಂತ ಇದ್ರೆ ಸದ್ಯದ ಮಟ್ಟದಲ್ಲಿ ಸ್ಟಾಪ್ ಆಗಿದೆ. ಯಾಕಂದ್ರೆ ಇದಕ್ಕೆ ಫೆಬ್ರವರಿನೇ ಕಡೆಯ ದಿನಾಂಕ ಆಗಿತ್ತು, ಮಾರ್ಚಲ್ಲಿ ಇದನ್ನ ಎಕ್ಸ್ಟೆಂಡ್ ಮಾಡಲಿಲ್ಲ ಇವರು. ಸೊ ಮತ್ತೆ ಯಾವತ್ತಾದ್ರೂ ಬಿಡುಗಡೆ ಮಾಡಿದಾಗ ಅಥವಾ ಮತ್ತೆ ಯಾವತ್ತಾದ್ರೂ ಇವ್ರ ಸರ್ವರ್ಗಳು ನೆಟ್ಟಿಗೆ ಸರಿಯಾಗಿ ಎಲ್ಲರಿಗೂ ಅನುಕೂಲ ಆಗೋ ತರ ಮಾಡಿ ಮತ್ತೆ ಡೇಟ್ನ ಅನೌನ್ಸ್ ಮಾಡಿದ್ರೆ ತಿದ್ದುಪಡಿಗೆ ಮತ್ತೆ eKYCಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಬಿಟ್ಟು ಇವಾಗ ಇದನ್ನೆಲ್ಲ ಡಿಜಿಟಲೈಸ್ ಮಾಡಬೇಕು ಅಂತ ಹೇಳಿ ಸರ್ಕಾರದವರು ನಿರ್ಧಾರ ಮಾಡ್ತಾ ಇದ್ದಾರೆ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ವಿಷಯ ಗೊತ್ತಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಇಂದ ಇದ್ರಕ್ಕೆ ಒಂದು ಅಪ್ಲಿಕೇಶನ್ ನ ಲಾಂಚ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಅಲ್ಲ. ಈ ಆಪ್ ಏನು ಅಂತ ಅಂದ್ರೆ rationcard 2.0 ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಇದೆ ಪ್ಲೇ ಸ್ಟೋರ್ ಅಲ್ಲಿ, ಸರಿನಾ? ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ನಮ್ಮ ರೇಷನ್ ಕಾರ್ಡ್ ಡೀಟೇಲ್ಸ್ ನ ಹಾಕ್ಬಿಟ್ರೆ ನಿಮ್ಮ ರೇಷನ್ ಕಾರ್ಡಿನ ಪೂರ್ತಿ ಹಿಸ್ಟ್ರಿ ಏನಿದೆ, ನೀವು ಎಷ್ಟು ಟ್ರಾನ್ಸಾಕ್ಷನ್ಸ್ ಮಾಡಿದ್ದೀರಾ, ಟ್ರಾನ್ಸಾಕ್ಷನ್ ಅಂದ್ರೆ ರೇಷನ್ ಎಷ್ಟು ತಗೊಂಡಿದ್ದೀರಾ, ಹಾಸ್ಪಿಟಲೈಸೇಷನ್ಗೆ ಯೂಸ್ ಮಾಡ್ಕೊಂಡಿರೋದಾಗಿರ್ಬೋದು, ಡಾಕ್ಯುಮೆಂಟ್ಸ್ ಯೋಜನೆಗಳಿಗೆ ಯೂಸ್ ಮಾಡ್ಕೊಂಡಾಗಿರ್ಬೋದು, ಪ್ರತಿ ಒಂದು ಡೀಟೇಲ್ಸು ಅದರಲ್ಲಿ ನಿಮಗೆ ಕೊಟ್ಬಿಡುತ್ತೆ. ಇವಾಗ ನಾವು ಹೆಂಗೆ ರೇಷನ್ನ ತಗೊಳಕ್ ಹೋದಾಗ ಕಾರ್ಡ್ ಕೊಟ್ಟು ತಮ್ಮ ಇಂಪ್ರೆಷನ್ ಕೊಟ್ಟು ನಮ್ಮ ಡೇಟಾನ ಅವರು ಕೊಡ್ತೀವಲ್ವಾ, ಆ ಡೇಟಾನ ನಾವೇ ಇವಾಗ ನೋಡ್ಬೋದು, ಎಷ್ಟಾಗಿದೆ, ಎಷ್ಟು ಟ್ರಾನ್ಸಾಕ್ಷನ್ಸ್ಗಳಾಗಿದೆ, ಎಷ್ಟೆಲ್ಲ ನಾವು ಏನ್ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಈ ಒಂದು ಅಪ್ಲಿಕೇಶನ್ ಅನ್ನ ಇವಾಗ ನಮ್ಮ ಸ್ಟೇಟ್ ಅಲ್ಲಿ ತರಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ಈಗ ನಿಮ್ ನಾರ್ತ್ ಇಂಡಿಯಾದಲ್ಲಿ ಆಲ್ಮೋಸ್ಟ್ ಈ ಅಪ್ಲಿಕೇಶನ್ಸ್ ನ ಇವಾಗ ಎಲ್ಲರೂ ಬಳಕೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಇದ್ರ ಬಗ್ಗೆ ಅಷ್ಟೊಂದು ಅವೇರ್ನೆಸ್ ಇರ್ಲಿಲ್ಲ ಜನಕ್ಕೆ. ಸೊ ನಾವು ಡಿಜಿಟಲೈಸ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಸಮಸ್ಯೆ ಏನು ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಲಾಂಚ್ ಮಾಡಿರೋ ಅಪ್ಲಿಕೇಶನ್ ಅಲ್ಲೇನೆ ಇವ್ರು ವರ್ಕ್ ಮಾಡ್ತಾರಾ, ಇಲ್ಲ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಹೊಸದಾಗಿ ಒಂದು ಅಪ್ಲಿಕೇಶನ್ ಲಾಂಚ್ ಮಾಡ್ತಾರಾ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇದೆ. ಇವ್ರು ಅದ್ರ ಬಗ್ಗೆ ಸ್ಪಷ್ಟೀಕರಣನ ಕೊಟ್ಟಿಲ್ಲ. ಸೊ ಎಲ್ಲ ಡಿಜಿಟಲೈಸ್ ಮಾಡ್ತೀವಿ, ಇನ್ ಮುಂದೆ ಕಾರ್ಡ್ ಇಟ್ಕೊಂಡು ಓಡಾಡೋ ಅವಶ್ಯಕತೆ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಇದು ಸ್ವಲ್ಪ ಟೈಮ್ ತಗೊಳುತ್ತೆ, ನೋಡೋಣ ಬಂದಾಗ ಅಪ್ಡೇಟ್ಸ್ ನಾನು ಹೇಳ್ತೀನಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೊಂಡು ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ತೋರಿಸ್ಕೊಡ್ತೀನಿ. ಇದಾದ ನಂತರ ಇವಾಗ ನಾನು ಹೇಳಿದೆ ತಿದ್ದುಪಡಿ ಮತ್ತೆ eKYCಗೆ ಅವಕಾಶ ಇಲ್ಲ, ಕ್ಲೋಸ್ ಆಗಿದೆ ಅಂತ ಹೇಳಿ. ಇದ್ರ ಜೊತೆಗೆ ನೆಕ್ಸ್ಟ್ ಪ್ರಶ್ನೆ, ಹೊಸ ರೇಷನ್ ಕಾರ್ಡ್ ಅರ್ಜಿನ ಪ್ರಾರಂಭ ಯಾವಾಗ ಮಾಡ್ತಾರೆ ಅಂತ. ಸದ್ಯದ ಮಟ್ಟದಲ್ಲಿ ಇದ್ರ ಬಗ್ಗೆ ಯಾವ್ದು ನ್ಯೂಸ್ ಇಲ್ಲ. Because Gruhalakshmi Annabhagya ಯೋಜನೆಯದು ತುಂಬಾನೇ ತೊಂದರೆ ಆಗಿರೋದ್ರಿಂದ ಫಸ್ಟ್ ಇದನ್ನ ಕ್ಲಿಯರ್ ಮಾಡ್ತಾ ಇರುವಂತ ಸರ್ಕಾರ ಇದನ್ನ ಕ್ಲಿಯರೆನ್ಸ್ ಕೊಟ್ಟ ನಂತರ ನಿಮ್ಗೆ ರೇಷನ್ ಕಾರ್ಡಿನ ಬಗ್ಗೆ ನೆಕ್ಸ್ಟ್ ಅಪ್ಡೇಟ್ಸ್ಗಳು ಸಿಗುತ್ತೆ. ಯಾಕಂದ್ರೆ ಇದನ್ನೇ ಇವ್ರು ಇವಾಗ ಪೆಂಡಿಂಗ್ ಇಟ್ಕೊಂಡಿರೋ ಹಣ ಅದು ಇದು ಎಲ್ಲ ತೊಂದರೆ ಆಗ್ತಾ ಇದೆ ಜನಕ್ಕೆ. ಇದು ಕ್ಲಾರಿಟಿ ಸಿಗೋವರೆಗೂ ನಿಮ್ಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಸರ್ಕಾರದವರು ಬಿಡೋದಿಲ್ಲ.
ಸೊ ಬಿಡೋದಿಲ್ಲ. ಬಿಟ್ಟ ನಂತರ ನಾನು ನಿಮ್ಗೆ ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ, ನೀವು ಹೋಗಿ ಅರ್ಜಿನ ಸಲ್ಲಿಸಬಹುದಾಗಿದೆ. ಸೊ ಕರೆಂಟ್ ಸಿಚುಯೇಷನ್ ಈ ರೀತಿ ಇದೆ. ಸೊ ರೇಷನ್ ಕಾರ್ಡಿನ ಬಗ್ಗೆ ನಿಮಗೆ ಅಪ್ಡೇಟ್ಸ್ಗೆ ಜೊತೆಗೆ ನಿಮ್ಗೆ EKYCಗೆ ತಿದ್ದುಪಡಿಗೆ ಎಲ್ಲದಕ್ಕೂ ಕ್ಲೋಸ್ ಆಗಿದೆ. ಸದ್ಯದ ಮಟ್ಟದಲ್ಲಿ ಯಾವುದು ಸಹ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಆನ್ಲೈನಲ್ಲಾಗಲಿ ಅಥವಾ ನೀವು ಆಚೆ ಹೋಗಿ ಎಲ್ಲಾದರೂ ಮಾಡ್ಕೋತೀನಿ ಅಂದ್ರೂ ಯಾವುದೇ ವ್ಯವಸ್ಥೆಗಳು ಇಲ್ಲ. ಬಟ್ ಡಿಜಿಟಲೈಸ್ ಮಾಡಬೇಕು ಅಂತ ಇದ್ದಾರೆ, ನೋಡೋಣ. ಅದ್ರ ಬಗ್ಗೆ ನಾನು ವಿಡಿಯೋ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅದು ಬಂದಾಗ. ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಡಿಜಿಟಲೈಸ್ ಮಾಡೋದು ಒಳ್ಳೇದಾ ಇಲ್ಲ ಅಂತ ಹೇಳಿದ್ರೆ, ಇವಾಗ ಇರೋದೇ ನಡೀಲಿ ಮೇಡಮ್, ನಮ್ಗೇನು ತೊಂದರೆ ಇಲ್ಲ ಅಂತ ಹೇಳಿ ತುಂಬ ಜನ ಇರ್ತಾರೆ. ಸೊ ಆ ಥರ ಇರೋರು ಓಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇದೇ ಥರ ವೀಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋದೊಂದಿಗೆ. ನಮಸ್ಕಾರ.